ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ದೊಡ್ಡಬಳ್ಳಾಪುರ ಕುಸ್ತಿ ಸಂಘ ಆಯೋಜಿಸಿದ್ದ ಕುಸ್ತಿ ಪಂದ್ಯಾವಳಿ ಇತಿಹಾಸವನ್ನು ಸೃಷ್ಟಿಸುವ ಮೂಲಕ ಮುಂದಿನ ಕುಸ್ತಿ ಭವಿಷ್ಯದ ನಿರ್ಣಾಯಕ ಬುನಾದಿಯನ್ನು ಹಾಕಿಕೊಟ್ಟಿದೆ ಅಂತಲೇ ಹೇಳಬಹುದು. ಅಪಾರ ಜನತೆ ಕುಸ್ತಿಯನ್ನು ವೀಕ್ಷಿಸುವ ಸಲುವಾಗಿ ಜನತೆ ಹರಸಾಹಸ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಕೂಡ ಒಂದು ವಿಶೇಷವೇ ಸರಿ. ಅಂತಹ ಕುಸ್ತಿಗಳನ್ನು ನಿಮಗೆ ತೋರಿಸಲೆಂದೇ ತ್ರಿವರ್ಣ ನ್ಯೂಸ್ ಚಿತ್ರಿಸಿದ ಪಂದ್ಯಾವಳಿಗಳ ಸಂಚಿಕೆಗಳೇ ನಿಮ್ಮ ಮುಂದೆ ಪ್ರತಿದಿನ ಪ್ರಸಾರವಾಗುತ್ತಿದೆ. ಬನ್ನಿ, ಅದೇ ರೀತಿಯಾಗಿ ನಾಲ್ಕನೇ ಸಂಚಿಕೆಯ ಕುಸ್ತಿಯನ್ನ ನೋಡುತ್ತಾ ಸಾಗೋಣ.
ಪೈಲ್ವಾನ್ ಪುರುಷೋತ್ತಮ್ ಕೆಂಪು ಪಟ್ಟಿಯಲ್ಲಿ ಧನಂಜಯ್, ನೀಲಿ ಪಟ್ಟಿಯಲ್ಲಿ ಪುರುಷೋತ್ತಮ್.
ಸ್ಥಳೀಯ ಪ್ರತಿಭೆ ಎಸ್ ಆರ್ ಸಿ ಗಡಿ ಮನೆ ಸಂಜಯ್ ನಗರ, ಎಸ್ ಆರ್ ಸಿ ಗಡಿ ಸಂಜಯ್ ನಗರ.
ಯಾರಣ್ಣ ಗೊತ್ತಾಗ್ತಾ ಇಲ್ಲ ನನಗೆ. ಕೆಂಪು ಪಟ್ಟಿನ?
ಕೆಂಪು ಕೆಂಪು ಪಟ್ಟಿ ಸ್ಥಳೀಯ ಪ್ರತಿಭೆ.
ಓಕೆ, ನಿಮ್ಮ ನಿಮ್ಮ ಆಟಗಾರರಿಗೆ ಜೋರ ಚಪ್ಪಾಳೆ ಬರಲಿ. ನಿಮ್ಮ ಆಟಗಾರರಿಗೆ, ನಿಮ್ಮ ಸ್ಥಳೀಯ ಆಟಗಾರನಿಗೆ. ಅದೇ ರೀತಿ ಎದುರಾಳಿ ಆಟಗಾರರು ಕೂಡ ನಿಮ್ಮ ಆಟಗಾರನೇ.
ಎಲ್ಲ ಸ್ಪರ್ಧಿಗಳು ನಮ್ಮವರೇ, ಗೆದ್ದವರು ನಮ್ಮವರೇ, ಸೋತವರು ನಮ್ಮವರೇ.
ಸೋತವರು ನಮ್ಮವರೇ, ಖಂಡಿತವಾಗಲೂ ಅಣ್ಣ.
ಸೋತವರು ಸೋತವರಲ್ಲ ಸ್ಪರ್ಧಿ, ಗೆದ್ದವರು ವಿಜೇತ. ಆಟದಲ್ಲಿ ಸೋಲು ಗೆಲುವು ಸಮಾನ.
ಮತ್ತೆ ಬರ್ದೆ ಜೋರ ಚಪ್ಪಾಳೆ ಬರ್ಲಿ ಅವರಿಗೆ, ಅವರಿಗೋಸ್ಕರ ಜೋರ ಚಪ್ಪಾಳೆ ಬರ್ಲಿ ಆ ಸ್ಪರ್ಧಾಳಿಗೆ. ಮತ್ತೊಮ್ಮೆ ವಾಪಸ್ ಆಯ್ತು ಕುಸ್ತಿಗೆ. ಅಂತೂ ಇಂತೂ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಇವತ್ತು ಕುಸ್ತಿ ಮಾತ್ರ ಗೆದ್ದಿದೆ ಅಂತ ಹೇಳ್ಬೋದು.
ಹೌದಣ್ಣ.
ನಿಜವಾಗಲೂ ಕುಸ್ತಿಯನ್ನ ನೀವು ಮರು ಹುಟ್ಟಾಕ್ತಾ ಇದ್ದೀರಾ. ನಿಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳಿಗೆ
ಅದ್ಭುತ ಅದ್ಭುತಂ ಅಮೋಘಂ ಅವರ್ಣೀಯಂ.
ಅವರ್ಣನೀಯ. ಪಂದ್ಯ ಮುಕ್ತಾಯ.
ಎಸ್ ಆರ್ ಸಿ ಗಡಿ ಸಂಜಯನಗರ ಧನಂಜಯ ಅವರಂತ ವಿಜಯ.
ವಸಂತ್ ಕೆಂಪು ಪಟ್ಟಿ ಹಾಗೂ ಶ್ರೀಕಾಂತ್ ನೀಲಿ ಪಟ್ಟಿಯಲ್ಲಿ ಸಿದ್ಧರಾಗಿರ್ಬೇಕು.
ನಮ್ಮ ಅಜ್ಜ ಭಾರಿ ಟಾರ್ಚರ್ ಕೊಡ್ತಾರೆ ನನಗೆ.
ಇನ್ನೇ ಇರೋದು ಹಬ್ಬ, ಕಣ್ಣಿನ ಹಬ್ಬ. ಈ ಕಾರ್ಯಕ್ರಮ ನಡೆಯೋದಕ್ಕೆ ಮೂಲ ಕಾರಣ ಕಳ್ಳೆಕಾಯಿ ಪರಿಸೆಯ ಬಸವಣ್ಣ ಭಕ್ತ ಮಂಡಳಿಯೇ ಮೂಲ ಕಾರಣ. ಅವ್ರು ನಡ್ಸ್ಕೊಂಡ್ ಬರ್ತಾ ಇರೋ ಹಾದಿಯಲ್ಲಿ ನಾವು ಅವ್ರ ಜೊತೆಲಿ ಹೋಗ್ತಾ ಇದೀವಿ. ಬೈಲು ಬಸವಣ್ಣ ಶ್ರೀ ಬೈಲು ಬಸವಣ್ಣ ಸೇವಾ ಸಮಿತಿಯವರ ಆಶ್ರಯದಲ್ಲಿ ಈ ಕಡಲೆಕಾಯಿ ಪರಿಷೆ ಸದಾ ನಡೀತಾ ಇತ್ತು. ಕನ್ನಡ ರಾಜ್ಯೋತ್ಸವ ಆಯ್ತಾ? ಹ್ಮ್, ಕನ್ನಡ ರಾಜ್ಯೋತ್ಸವ ಸಹ ಆಚರಿಸಿದ್ದಾರೆ. ತುಂಬಾ ಸಂತೋಷ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಮತ್ತೊಮ್ಮೆ. ಕೇಶವಣ್ಣ ಎಲ್ಲೋದೆ ನೀನ್ ಇಲ್ಲಾಂದ್ರೆ ಜೋಶ ಇಲ್ಲ ಸಭೆಗೆ.
ಹಲೋ ಹಲೋ ಅಣ್ಣ,
ಜಾಲಿ ಜಾಲಿ ಕುಸ್ತಿ ಜಾಲಿ.
ಖಾಲಿನೇ ಇಲ್ಲ ಬಿಡೋಣ, ಜಾಲಿ ಜಾಲಿನೇ.
ನೋಡಿ, ಉತ್ತಮವಾದ ಪಟ್ಟಾಕಿದ್ದಾರೆ. ಇದನ್ನ ಕುಸ್ತಿಲಿ ಏಕ್ಲಾಂಗ್ ಅಂತ ಕರೀತಾರೆ.
ಏಕ್ಲಾಂಗ್
ಚಿತ್ತಾಧಾರದ ಮೂಲಕ ಕುಸ್ತಿನ ವಿಜೇತರಾಗಿದ್ದಾರೆ. ನೋಡಪ್ಪ, ನೀಲಿ ಪಟ್ಟಿ ಕೈ, ಲೇ ನೀಲಿ ಪಟ್ಟಿ ಹುಡುಗ, ಲೇ ಇಲ್ಲಿ ನೋಡ, ಇಲ್ಲಿ ನಿನ್ಗಿದು ವಾರ್ನಿಂಗು, ಕೈಗೆ ತೋರಿಸ್ಬೇಡ, ರೆಫ್ರಿ ಮಾಡೋದು ಅವ್ರಿಗೆ ಗೊತ್ತಿರುತ್ತೆ.
ನಾವು ಕೋರ್ತಾ ಈ ಕ್ರೀಡಾಕೂಟಕ್ಕೆ ತಮ್ಮ ಆಗಮನದಿಂದ ಈ ಕ್ರೀಡಾಕೂಟ ಯಶಸ್ಸನ್ನು ಕಾಣ್ತಾ ಇದೆ ಅಂತ ಹೇಳ್ತಾ ಶ್ರೀಯುತ ಪಿ ಸಿ
ವಾಣಿಜ್ಯೋದ್ಯಮಿಗಳು ಹಾಗೂ ಕಲ್ಪತರು ಸೊಸೈಟಿಯ ಅಧ್ಯಕ್ಷರಾದಂಥ ಪಿ ಸಿ ವಿ ವೆಂಕಟೇಶ್ವರ ಬಂದಿದ್ದಾರೆ. ಅವ್ರಿಗೂ ನಮ್ಮ ಸಂಘದ ಪರವಾಗಿ ಆತ್ಮೀಯ ಧನ್ಯವಾದಗಳು. ದಯವಿಟ್ಟು ಅವ್ರನ್ನ ನಮ್ಮ ಸಂಘದಿಂದ ಸಂಘದ ಪದಾಧಿಕಾರಿಗಳು ಅವ್ರ ವೇದಿಕೆ ಮೇಲೆ ಕರ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಂತ ಇದ್ದೀವಿ.
ವೆಂಕಟೇಶ್ವರನವರಿಗೆ ವಿಶೇಷವಾಗಿ ಸ್ವಾಗತ ಸ್ವಾಗತ ಕೋರ್ತಾ ಮೂರನೇ ಸ್ಥಾನಕ್ಕಾಗಿ ತೀರೋ ಪೈಪೋಟಿ
ಚೈತನ್ಯನಗರದ ವಾಣಿಜ್ಯೋದ್ಯಮಿಗಳಾದಂಥ ಡಿ ಎನ್ ಲೋಕೇಶ್ ಅವರು, ಎಲ್ ಐ ಸಿ ನೀಲಕಂಠಪ್ಪನವರ ಪುತ್ರರಾದಂಥ ಬಂದಿದ್ದಾರೆ. ಅವ್ರನ್ನೂ ಸಹ ನಮ್ಮ ಪಾದಾಧಿಕಾರಿಗಳ ವೇದಿಕೆ ಮೇಲೆ ಕರ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಈ ಕುಸ್ತಿಯ ನಂತರ
ಕೊಡುಗೈ ದಾನಿಗಳಿಗೆ ಕೊಟ್ಟಿರ್ತಾರೆ. ಅವರಿಗೆ ವಿಶೇಷವಾಗಿ ಅವರಿಗೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ವತಿಯಿಂದ ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುವಂತಹ ಸಮಯ.
ತಾಲೂಕು ಕನ್ನಡ ಪಕ್ಷದಿಂದ ವೆಂಕಟೇಶ್ ಅವರು ಬಂದಿದ್ದಾರೆ, ಅಧ್ಯಕ್ಷರಾದಂಥ ವೆಂಕಟೇಶ್ ಅವರು ಬಂದಿದ್ದಾರೆ. ಹಾಗೂ ತಾಲೂಕು ಮಾಜಿ ಕನ್ನಡ ಪಕ್ಷದ ಅಧ್ಯಕ್ಷರಾದಂಥ ಸಂಜು ನಾಯ್ಕ ಅವರು ಬಂದಿದ್ದಾರೆ. ಹಾಗೂ ಜನಪರ ಮಂಜು ಅವರು ಬಂದಿದ್ದಾರೆ. ದಯವಿಟ್ಟು ಅವ್ರನ್ನ ನಮ್ಮ ಪಾದಾಧಿಕಾರಿಗಳ ವೇದಿಕೆ ಮೇಲೆ ಕರ್ಕೊಂಡ್ ಬರ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ಬನ್ನಿ. ಲಕ್ಷ್ಮಿ ಅವರೇ, ದಯವಿಟ್ಟು ಅಧ್ಯಕ್ಷರನ್ನು ಕರೀರಿ, ಮಾಜಿ ಅಧ್ಯಕ್ಷರು ಹಾಲಿ ಅಧ್ಯಕ್ಷರು ಬನ್ನಿ, ಕನ್ನಡ ಪಕ್ಷದವರು. ಸೀನಣ್ಣ ಅವ್ರ ಒಳಗೆ ಕರೀರಿ. ಸಂಜು ನಾಯ್ಕು ಹಾಗೂ ವೆಂಕಟೇಶ್ ಮತ್ತು ಜನಪರ ಮಂಜು.
ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಹಂಗೆ ನಮ್ಮ ಕನ್ನಡ ಪರ ಹೋರಾಟಗಾರ ಕೃಷ್ಣಪ್ಪಣ್ಣ ಅವ್ರು ಬಂದವರೆ, ಅವ್ರಿಗೂ ಸಹ ಧನ್ಯವಾದಗಳು. ನೀವೇಣ ಕೃಷ್ಣಪ್ಪಣ್ಣ, ನೀವೇನೆ.
ನೋಡಿ, ಈ ಒಂದು ಪಂದ್ಯಾವಳಿಯಲ್ಲಿ ಅಂಕಗಳಲ್ಲಿ ನೀಲಿ ಕೆಂಪು ಪಟ್ಟಿ ಧರಿಸಿರುವ ಭವಾನಿ ನೀಡಿದ್ರು. ಆದ್ರೆ ಚಿತ್ ಮೂಲಕ ನೀಲಿ ಪಟ್ಟಿಯ ರೇವತಿ ಅವರು ವಿಜೇತರಾಗಿದ್ದಾರೆ. ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ.
ತೀರ್ಪುಗಾರರು ಸತತವಾಗಿ ಪಂದ್ಯಗಳನ್ನ ತೀರ್ಪುಗಾರಿಕೆ ಹೊಣೆಗಾರಿಕೆಯನ್ನು ಹೊತ್ತಿರುತ್ತಾರೆ. White light please, white light please, white lights, thank you. ಮತ್ತೊಂದು ಮೂರನೇ ಸ್ಥಾನಕ್ಕಾಗಿ ಪಂದ್ಯ ಸಾಗ್ತಾ ಇದೆ ಈಗ. ನೋಡಿ, ತೀರ್ಪುಗಾರರು ಹಿಂಗ್ ಹೇಳ್ತಾರೆ, ಹಿಂಗ್ ಹೇಳ್ತಾರೆ. ನಮ್ ಕಬಡ್ಡಿಯಲ್ಲಿ ಹಿಂಗ್ ಹೇಳಿದ್ರೆ ಬೋನಸ್ ಪ್ಲಸ್ ಪಾಯಿಂಟ್ ಅಂತ, ಇವರು ಎರಡು ಪಾಯಿಂಟ್ ಹಿಂಗ್ ಕೊಡ್ತಾರೆ. ಸೊ ಕೆಲವು ನಿರ್ಣಯಗಳು ಯಾವ ರೀತಿ ಸಂದಿಗ್ಧ ಪರಿಸ್ಥಿತಿಯನ್ನ ಕೊಡ್ತಾರೆ, ತಮ್ಮ ನಿರ್ಣಾಯಕವನ್ನ ಅವರೇ ಅರ್ಕೋಬೇಕು. ನಾವು ಸ್ವಲ್ಪ ಕುಸ್ತಿಯಲ್ಲಿ ನಿರ್ಣಾಯಕ ಗೊತ್ತಿಲ್ಲ. ನೋಡಿ, ನಮ್ಮ ಕಬಡ್ಡಿಯಲ್ಲಿ ಹಿಂಗಾದ್ರೆ ಬೋನಸ್ ಪ್ಲಸ್ ಪಾಯಿಂಟ್ ಅಂತ, ಇವ್ರು ಹಿಂಗಾದ್ರೆ ಎರಡು ಪಾಯಿಂಟ್ ಅಂತ. ಹಾ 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 ಅದೇ ರೀತಿಯಾಗಿ ಇನ್ನೊಂದು ಮುನ್ಸೂಚನೆ ಕಾಣ್ತಾ ಇದೆ. ಇದು ದೇವರ ಮಡಿಲಿಗೆ ಆಗ್ತಾ ಇದ್ದೇವೆ. ಇದೇ ವರ್ಷ ಅಂದ್ರೆ ಈ ವರ್ಷಕ್ಕೆ ಸರಿಯಾಗಿ ಮುಂದಿನ ವರ್ಷ ಒಂದು ವರ್ಷ ನಿರ್ವಾಯವಾಗಿ ಇದೇ ಕ್ರೀಡಾಂಗಣದಲ್ಲಿ ಇದೇ ತಾಲೂಕು ಕುಸ್ತಿ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿ ನಡೆಸುವಂತಹ ಶಕ್ತಿ ಆ ದೇವರು ಕಾಣಿಸ್ಲಿ ಅಂತ ಹೇಳಿ, ನಡೆಸುವಂತ ಇಚ್ಛಾಶಕ್ತಿ ಅವ್ರದ್ದಾದ್ರೆ ನಡೆಸುವಂತ ಇಚ್ಛಾಶಕ್ತಿ ದೇವರು ಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಈ ನಗರದ ವಾಣಿಜ್ಯೋದ್ಯಮಿಗಳ ಸಹಕಾರ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟವನ್ನ ಬೆಳೆಸುವಂತಹ ಕ್ರೀಡಾಪಟುಗಳು ನಮ್ಮ ಗ್ರಾಮದಿಂದಲೇ ಕೂಡ ಪ್ರಾರಂಭಗೊಳ್ಳುವಂತಹ ಮುನ್ಸೂಚನೆಯನ್ನ ಈ ಒಂದು ಕ್ರೀಡಾಕೂಟಗಳು ಸಮರ್ಪಕವಾಗಿ ಸಾಗ್ತವೆ.
ಅದ್ಭುತಂ ಅಮೋಘಂ ಅವರ್ಣೀಯಂ.
ನಾಲ್ಕು ಅಂಕ ಬರೋಬ್ಬರಿ. ಇಲ್ಲಿ
ಹಾಡು ಮುಟ್ಟದ ಸೊಪ್ಪಿಲ್ಲ, ಕೇಶವಣ್ಣ ಮಾಡದ ಕಾಮೆಂಟ್ರಿ ಇಲ್ಲ.
ವೇಣೋಣ ಇಲ್ಲ, ಸ್ವಲ್ಪ ನಮ್ ಕುಸ್ತಿ ಈಗ ಹೊಸದು, ಆದ್ರೂ ಕಲಿತೀವಿ, ಕಲಿಬೇಕು ಅನ್ನೋ ಆಸೆ ಇದೆ, ಕಲಿಯೋಣ. ನೋಡಿ, ಯಾವುದೇ ಆದ ಭಾಷೆಯಲ್ಲಿ ಹೇಳ್ತಾರೆ, ಅಲ್ಲು ಟಕಲ್ ಮಾರ್ರೆ, ಐಸ ಮಾರ್ರೆ, ಈಸ ಮಾರ್ರೆ ಅಂತ ಹೇಳ್ತಾ ಇದಾರೆ. ಪರವಾಗಿಲ್ಲ. ಉರ್ದುಲ್ ಹೇಳ್ತಾ ಇದಾರೆ.
ಆರೋಗ್ಯಕರವಾಗಿ ಅವರಿಗೆ ಎಂಕರೇಜ್ಮೆಂಟ್ ಮಾಡಿ. ನಿಮ್ಮ ಎಂಕರೇಜ್ಮೆಂಟ್ ಯಾರನ್ನೂ ಕೂಡ ಟೂ ಪಾಯಿಂಟ್ಸ್ ಟು
ನೋಡಿ, ಜಾತಿ ಹಾಗೂ ಧರ್ಮ ಭೇದವಿಲ್ಲದ ಒಂದು ಕಲೆ ಅಂದ್ರೆ ಅದು ಕ್ರೀಡೆ.
blue tape.
ಕ್ರೀಡೆಗೆ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ. ಯಾರು ಬೇಕಾದ್ರೂ ಕ್ರೀಡೆ ಆಡ್ಬೋದು. ಕ್ರೀಡೆ ಕಲೆ ಯಾರ ಸೊತ್ತು ಅಲ್ಲ,
ಸಾಧಕರ ಸೊತ್ತು, ಸಾಧನೆಯೇ ಸಾಧಕರ ಸೊತ್ತು.
ಸಾಧಕರ ಸೊತ್ತು.
ಏರಿಯಾ ಜಂಪ್ ಅಲ್ರಿ ಇದು ಕುಸ್ತಿಲಿ. ನಮ್ಮಲ್ಲಿ ಡಬಲ್ ಥೈ ಹೋಲ್ಡ್ ಅಂತ ಹೇಳ್ತೀವಿ, ಇಲ್ಲಿ ಡಬಲ್ ಥೈ ಹೋಲ್ಡ್ ಮಾಡಿದಾರೆ, ಲಾಕ್ ಮಾಡಿದ್ದಾರೆ. ಮಾಡಿದ
ಇಬ್ರು ಸಹ ಉತ್ತಮವಾಗಿ ಕುಸ್ತಿನ ಮಾಡ್ತಾ ಇದ್ದಾರೆ.
ಹಾಕಿದಾನಪ್ಪ, ಹಾಕಿದಾನೆ, ಹಾಕಿದಾನೆ.
ಎರಡು ಪಾಯಿಂಟ್ ಗಳಿಸಿದ್ದಾರೆ.
ಅದ್ದಮ್ಮ, ಅದು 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 ಬುಗುರಿನಪ್ಪ ನೀನು, ಚಾಟಿ ಇಲ್ಲದೆ ಬುಗುರಿ ಅಳಸಿಯಲ್ಲಮ್ಮ.
ಇದನ್ನ ರೋಲ್ ಅಂತ ಕರೀತಾರೆ ಕುಸ್ತಿ ಭಾಷೆಯಲ್ಲಿ,
ಅದೇ ಅಣ್ಣ, ಮಾಮೂಲಿ ಆಡು ಭಾಷೆಯಲ್ಲಿ ಬುಗುರಿ ಅಂತ.
ಬುಗುರಿ.
ಹಾ, ಚಾಟಿ ಇಲ್ಲದೆ ಬುಗುರಿ.
ಬುಗ್ರಿ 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 ಆಡ್ಸಂಗ ಆಡ್ಸೋಣ
ಅದೇ
ಮತ್ತೆ
ಎದುರಾಳಿಯನ್ನ.
ಆಡು ಭಾಷೆಯಲ್ಲಿ ಚಾಟಿ ಇಲ್ಲದ ಬುಗುರಿ.
ವಿಶೇಷವಾಗಿ ಬಾರಂದಾಜ್ ಅಂತ ಕೂಡ ಕರೀತಾರೆ.
ಅಣ್ಣ, ಇನ್ನೊಂದ್ಸರಿ ಹೇಳೋಣ.
ಬಾರಂದಾಜ್, ಬಾಹರ್ ಅಂದಾಜ್.
ಏ ಸೂಪರ್ ಅಣ್ಣ.
ಬಾರಂದಾಜ್. ಓಕೆ ಓಕೆ, ನಾವು ಕೂಡ ಒಂದು ಕೌಶಲ್ಯಗಳ ಸ್ಕಿಲ್ಸ್ ಅನ್ನ ಕಲಿಬೇಕಾಗುತ್ತೆ.
ಕುಸ್ತಿ ಅಂದರೆ ಕುಸ್ತಿ, ಅದೇ ಮಟ್ಟಿ ಕುಸ್ತಿ.
ಸಮಯದ ಹಳೆಯ ಗರಡಿಗಳ ಹೆಸರು ರೀತಿ ಇದೆ. ದರ್ಗಾ ಪಂದ್ಯ ಮುಕ್ತಾಯ.
ಸಿಡಿಲ ಮರಿಯ ಶೆಡ್,
ಪಾಯಿಂಟ್ ನಲ್ಲಿ ಮುಂದಿದ್ರು ಕೂಡ
ನೋಡಿ, ಪ್ರೇಕ್ಷಕರ ಗಮನಕ್ಕೆ ಪಾಯಿಂಟ್ ಅಲ್ಲಿ ಕೆಂಪು ಪಟ್ಟಿಯವರು ಮುಂದಿದ್ರು. ಆದ್ರೆ ಅವ್ರನ್ನ ಚಿತ್ ಮಾಡೋದ್ರ ಮೂಲಕ ಬ್ಲೂ ಪಟ್ಟಿ ಧರಿಸಿರುವ ಸುಜಿತ್ ಅವರು ವಿಜೇತರಾಗಿದ್ದಾರೆ.
ಸಿಡಿಲು ಮರಿಯ ಸೆಟ್ಟು, ಸೋತವ್ರು ಸೇರ್ತಾರೆ ಶೆಡ್ಡು.
ಅಭಿಷೇಕ ರಾಮನಗರ
ಲೈಟ್ ಹಾಕಿ ಸರ್, ಲೈಟ್ ಅಂತ ಹಾಕಿ.
ಅದೇ ರೀತಿ ರಂಗಪ್ಪ ಸರ್ಕಲ್ ಅಲ್ಲಿ ಬಾಲಾಂಜನ ಬೈಲಾಂಜನ ಬಾಲಾಂಜನೇಯ ಗಡಿ ಸರ್ಕಲ್ ಇದೆ, ಅಲ್ಲೂ ಕೂಡ ನೀವು ಹೋಗುವುದು. ಅನೇಕ ಗಡಿ ಮನೆಗಳು ಕುಸ್ತಿಗಾಗಿ.
ಎಸ್ ಆರ್ ಸಿ ಗರಡಿ ಅಂದ್ರೆ, ಎಸ್ ಆರ್ ಸಿ ಗರಡಿ ಅಂದ್ರೆ ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ಗರಡಿ ಮನೆ ಅಂತ.
ಹಾ ಓಕೆ ಓಕೆ, ನಮಗೆ ವೇಣು ಅಣ್ಣ ಅವರು ವಿಸ್ತಾರವಾಗಿ ಹೇಳಿದ್ದಾರೆ. ಈ ಎಲ್ಲ ಸದುಪಯೋಗವನ್ನ ದೊಡ್ಡಬಳ್ಳಾಪುರದ ಜನತೆಗಾಗಿ, ಅಕ್ಕಪಕ್ಕದ ಗ್ರಾಮಸ್ಥರ ಜನತೆಗಾಗಿ ಉಚಿತವಾಗಿ ಗರಡಿ ಮನೆಗಳಿದೆ. ಬಂದು ಭಾಗವಹಿಸಿ ತಮ್ಮ ಕೌಶಲ್ಯವನ್ನು ಮೆರಬೇಕು. ಯಾರಿಗೊತ್ತು, ಬೆಳೆಯಸಿರು ಮೊಳಕೆಯಲ್ಲಿ ಮುಂದೊಂದಿನ ನೀವು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆಟಗಾರ ಗುರುತಿಸಬಹುದು ಅಂತ ಹೇಳ್ತಾ ನೀವು ಬಂದು ಭಾಗವಹಿಸಿ ಅಂತ ಕೇಳ್ಕೊತಾ ಇದ್ದೇವೆ. ಉಚಿತವಾಗಿ ನೀವು ಬಂದು ಭಾಗವಹಿಸಬಹುದು.
ಹನುಮಾನ್ ಗರಡಿ ಬೀದಿ, ತೆರಿ ಬೀದಿ, ಈ ಎಲ್ಲಾ ಗರಡಿ ಮನೆಗಳು ಈ ತೋಟದಲ್ಲಿ ಇರುವಂತಹ ಗರಡಿ ಮನೆ ಇದು ಗರಡಿ ಮನೆ, ನೈಸರ್ಗಿಕವಾದಂತಹ ಗರಡಿ ಮನೆ ತೋಟದಲ್ಲಿ. ಈ ಎಲ್ಲಾ ಗರಡಿ ಮನೆಗಳಿಗೆ ನೀವು ಉಚಿತವಾಗಿ ಹೋಗಿ ಸೇರ್ಕೊಂಡು ಆ ಗರಡಿ ಮನೆಗಳಲ್ಲಿ ಪೈಲ್ವಾನ್ಗಳಾಗಿ ರೂಪಿಸಿಕೊಳ್ಳುಕೊಂಡು ಮುಂದಿನ ದಿನಗಳಲ್ಲಿ ಅತ್ಯಂತ ಶ್ರೇಷ್ಠ ಆಟಗಾರರಾಗಿ ರೂಪಿಸಿಕೊಳ್ಳಲು ನಾವು ಇರಾದೆ ಕೊಡ್ತಾ ಇದ್ದೇವೆ. ನೀವೆಲ್ಲರ ಒಂದು ಬರುವಿಕೆಯಾಗಿ ಎಲ್ಲಾ ಗರಡಿ ಮನೆಗಳು ಬಾಯಿ ಬೀಳ್ತಾ ಇದ್ದಾವೆ. ಅದೇ ರೀತಿ ದರ್ಗಾ ಗರಡಿ ಕೂಡ
ಈ ಒಂದು ಕೇಶವಣ್ಣ, ಈ ಒಂದು ಗರಡಿ ಮನೆ ಇಂಥ ಕುಸ್ತಿ ನಡೆಯೋ ಸಂದರ್ಭದಲ್ಲಿ ದೊಡ್ಡಣ್ಣ ಅವರು ಮತ್ತು ಚಿಕ್ಕಣ್ಣ ಅವ್ರನ್ನ ನೆನ್ಸ್ಕೋಬೇಕು ಅಂತ ಕೇಳ್ಕೊಂತ ಇದೀನಿ. ಹಳೆ ಪೈಲ್ಮಾನ್ರು
ಖಂಡಿತವಾಗಲೋಣ ಅವರೆಲ್ಲರ ಮಾರ್ಗದರ್ಶನ ನಮಗೆ ಇಂದು
ಸ್ಟಾರ್ ನಾರಾಯಣ ಚೌಡಪ್ಪ ಅವರು
ಅವರೆಲ್ಲ ಮಾರ್ಗದರ್ಶನ ನಿಜವಾಗಲೂ ದಾರಿದೀಪವಾಗಿದೆ. ಎಷ್ಟೋ ಜನಕ್ಕೆ ಅವರೆಲ್ಲ ಯಾರು ಪೈಲ್
ಸ್ಪಾನ್ಸರ್ ಮಾಡಿರ್ತಾರೆ.
ಮುಂದಿನ ಪಂದ್ಯ ರೆಹಮತುಲ್ಲಾ ಕೆಂಪು ಪಟ್ಟಿ ಕೈಯೆತ್ತಪ್ಪ, ಮಲ್ಲಿಕಾರ್ಜುನ್ ನೀಲಿ ಪಟ್ಟಿ.
ಆದ್ರೆ ಗೋಪಿ ಅಣ್ಣ ಮತ್ತು ವೇಣು ಅವರು ದಯವಿಟ್ಟು ಬರಬೇಕು.
ಈಗ
ಡಿ ಸಿ ವೆಂಕಟೇಶ್ ಅವರು ಮಹಿಳಾ ವಿಭಾಗಕ್ಕೆ ಟ್ರೋಫಿಗಳನ್ನು ಕೊಡಿಸಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳು. ದಾನಿಗಳಿಲ್ಲದೆ, ರಾಜಾಶ್ರಯವಿಲ್ಲದೆ ಯಾವುದೇ ಕ್ರೀಡೆಯೂ ನಡೆಯೋದಿಲ್ಲ. ಆ ರೀತಿ ಆಗ ರಾಜರಿದ್ರು, ಈಗ ಉದ್ಯಮಿಗಳೇ ರಾಜ ರಾಜಾಶ್ರಯ. ರಾಜಾಶ್ರಯ ಇರಬೇಕು ಕ್ರೀಡೆ ನಡಿಬೇಕಾದ್ರೆ.
ಯಾವುದೇ ಒಂದು ಕಾರ್ಯಕ್ರಮ ಬೇಕಾದ್ರೆ ಕಾಣದ ಕೈಗಳಲ್ಲಿ ಕೊಡುಗೈ ದಾನಿಗಳಿದ್ರೆ ಅದು ಯಶಸ್ವಿ ಆಗುತ್ತೆ ವೇಣುವಣ್ಣ.
ಹೌದಣ್ಣ,
ಆ ರೀತಿಯಾಗಿ ನಮಗೆ ಕಾಣದ ಕೈಗಳಂತೆ ಎಲ್ಲೋ ಎಲೆಮರಿ ಕಾಯಿಯಂತೆ ಯಾರಿಗೂ ಕಾಣ ಕಾಣದ ಕೈಗಳಂತೆ ಕೆಲಸ ಮಾಡುವಂತ ನಮಗೆ ಸ್ಪಾನ್ಸರ್ಸ್ಗಳು
ಅವರಿಗೆ ಅಭಾರಿ
ನಾವು ತುಂಬಾ ಅಭಾರಿ ಆಗ್ತೇವೆ. ಅಂತ ಮಹಾನ್ ವ್ಯಕ್ತಿಗಳು ಕ್ರೀಡಾಕೂಟಕ್ಕೆ ಹಾಗೂ ಸಾಮಾಜಿಕ ಧಾರ್ಮಿಕ ಚಟುವಟಿಕೆಗೆ ನಮಗೆ ಸಹಕಾರ ನೀಡಿದ್ರೆ ಎಂತ ಕಾರ್ಯಕ್ರಮ ಕೂಡ ನಾವು ಬೃಹತ್ ಭಾಗವಾಗಿ ಮಾಡುವುದು ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಪಂದ್ಯಕ್ಕೆ ವಾಪಸಾತಿ. ಮುಂದಿನ ವೀಕ್ಷಕ ವಿವರಣೆ ವೇಣುವಣ್ಣ ನಿಮ್ಮನ್ನ ಮನೋರಂಜನೆ ನೀಡ್ತಾರೆ. ಧನ್ಯವಾದಗಳು.
ಅಣ್ಣ. ಇನ್ನೊಂದು ನೆನ್ಸ್ಕೋಬೇಕು ಅನ್ಸತ್ತೆ, ಎಸ್ ಆರ್ ಸಿ ಗರಡಿಯಲ್ಲಿ ದಿವಂಗತ ಪುಟ್ಟಣ್ಣ ಅವರು ಹಾಗೂ ಮುನ್ಕೃಷ್ಣ ಅವ್ರನ್ನ ಗೌಡ ಅಂತ ಕರಿತೀವಿ, ಅವ್ರು ದಿವಂಗತ ಆಗಿದ್ದಾರೆ. ಅವ್ರನ್ನ ಈ ಟೈಮಲ್ಲಿ ಸ್ಮರಣೆ ಮಾಡ್ಕೋಬೇಕು ಅನ್ಸ್ತಾ ಇದೆ.
ದೊಡ್ಡಬಳ್ಳಾಪುರದಲ್ಲಿ ಪೈಲ್ವಾನ್ರಿಗೆ ಎಷ್ಟು ಗೌರವ ನೀಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ನಾನೇ ಒಂದ್ಸರಿ ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದೆ, ಪೈಲ್ವಾನ್ ಚೌಡಪ್ಪರ್ನ ಭೇಟಿ ಮಾಡಿದೆ. ಚೈಲ್ ಪೈಲ್ವಾನ್ ಚೌಡಪ್ಪರ್ ನಾನು ಕರ್ಕೊಂಡೋಗಿ ಗರಡಿ ಮನೆ ತೋರಿಸಿ ಹೋಟೆಲ್ ಬೆಣ್ಣೆ ದೋಸೆ ತಿನ್ಸಿ ವಾಪಸ್ ಕಳ್ಸಿದ್ದಾರೆ. ಅಂತ ದೊಡ್ಡ ಮನ್ಸಿನ ದೊಡ್ಡಬಳ್ಳಾಪುರ ಜನತೆಗೆ ಒಂದು ದೊಡ್ಡ ಚಪ್ಪಾಳೆ.
ಮತ್ತೆ ಇನ್ನೊಂದು ಹೆಸರು ಹೇಳ್ಬೇಕು, ಸಾಧಾರಣ ವ್ಯಕ್ತಿ ಇದ್ದಂಗೆ ಇರ್ತಾನೆ, ಬಟ್ಟೆ ಹಾಕೊಂಡ್ರೆ ಬಿಚ್ಚಿದ್ರೆ ಪೈಲ್ಮಾನ್ ತರ ಕಾಣ್ತಾನೆ. ವಯಸ್ಸು ಮಾತ್ರ ಐವತ್ತು ದಾಟ್ಬಿಡುತ್ತೆ, ಆರು ಯುವಕನ ತರ ಇರ್ತಾನೆ. ಅವರೇ ನಮ್ಮ ಪೈಲ್ಮಾನ್ ವೆಂಕಟೇಶಣ್ಣ ಕೋಟೆಗರಡಿ. ಈಗ ತುಂಬಾ ಶಿಷ್ಯರನ್ನ ತಯಾರು ಮಾಡ್ತಾ ಇದ್ದಾರೆ.
ಪಾಯಿಂಟ್ಸ್ ಪಾಯಿಂಟ್ಸ್ ಹತ್ತು ಸೊನ್ನೆ ಪಾಯಿಂಟ್ಸ್.
ಅವ್ರು ಮಾಡೋ ಉದ್ಯೋಗಕ್ಕೂ ಅವರು ಇದಕ್ಕೂ ಸಂಬಂಧನೇ ಇಲ್ಲ.
ಕೆಂಪು ಪಟ್ಟಿ ಹತ್ತು ಅಂಕ, ನೀಲಿ ಪಟ್ಟಿ ಸೊನ್ನೆ ಹಾಗೂ ಅಭಿಷೇಕ್ ಆರು.
ಪೈಲ್ಮಾನ್ರು ದಯವಿಟ್ಟು ಖರೀದಿ ಮಾಡ್ಬೋದು.
ಇದಾದ ನಂತರ ರೋಹಿತ್ ದೊಡ್ಡಬಳ್ಳಾಪುರ ಹಾಗೂ ಅಭಿಷೇಕ್ ಬೆಂಗಳೂರು ಸಾರಿ ರಾಮನಗರ ಸಿದ್ಧರಾಗಿರ್ಬೇಕು. ಅದಾದ ನಂತರ
ಕುಸ್ತಿ ಅಂದರೆ ಕುಸ್ತಿ, ಮಟ್ಟಿ ಕುಸ್ತಿ.
ಆಕಾಶ್ ಬೆಂಗಳೂರು ಹಾಗೂ ಪವನ್ ಕೆ ಕನಕಪುರ ಅವರು ಸಹ ಸಿದ್ಧರಾಗಿರ್ಬೇಕು. ದಯವಿಟ್ಟು ಧ್ವನಿವರ್ಧಕದವರು ಮತ್ತೊಂದು ಮೈಕ್ ನ ವ್ಯವಸ್ಥೆ ಮಾಡಿಕೊಡ್ಬೇಕು. ಕೇಶವಣ್ಣವರು ಕಾಯ್ತಾ ಇದ್ದಾರೆ.
ವಾಣಿಜ್ಯೋದ್ಯಮಿಗಳು ಕಾಟನ್ ಕುಮಾರ್ ಅವರು ಸಹ ಒಂದು ಬೆಳ್ಳಿಗದೆಯನ್ನು ಸ್ಪಾನ್ಸರ್ಶಿಪ್ ನೀಡಿರ್ತಾರೆ. ಅವ್ರಿಗೂ ಸಹ ತಾಲೂಕ್ ದೊಡ್ಡಬಳ್ಳಾಪುರ ಕುಸ್ತಿ ಸಂಘದ ಧನ್ಯವಾದಗಳು.
ಹಲೋ ಕೇಶವಣ್ಣವರು, ದೊಡ್ಡಬಳ್ಳಾಪುರ ಜನತೆ ಹಾಗೂ ಕ್ರೀಡಾಪಟುಗಳು ಹಾಗೂ ನಿರ್ಣಾಯಕರ ಪರವಾಗಿ ತುಂಬು ಹೃದಯದ ಗೌರವಗಳನ್ನ ಸಲ್ಲಿಸ್ತೇವೆ.
ಬಸವರಾಜಣ್ಣ ಎಲ್ಲಿದ್ಯಾ? Thank you
ಶುಚಿತ್ವವಾಗಿ ಅತ್ಯಂತ ಆರೋಗ್ಯಕರವಾಗಿ ನಮಗೆ ಊಟದ ವ್ಯವಸ್ಥೆ ಮಾಡಿದಂತ ಬಸವರಾಜಣ್ಣ ಅವರು, ನೆಲ್ಮೆಯ ಗೆಳೆಯರು. ಅವರು ಊಟ ಮಾಡೋಕೆ ಒಂದು ಮಾತು ಹೇಳಿದ್ರು, ಪಟ್ಟನ್ನ ಹಾಕ್ತಾ ಇದ್ದಾರೆ, ಪಟ್ಟನ್ನ ಹಾಕ್ತಾ ಇದ್ದಾರೆ, ಈಗ ಪಟ್ಟನ್ನ ಹಾಕ್ತಾ ಇದ್ದಾರೆ. ಮತ್ತೊಮ್ಮೆ ಶ್ರೇಷ್ಠ ಮಟ್ಟದ ಆಟ ಕಂಡು ಬರ್ತಾ ಇದೆ. ಈತ ಮೂಲಕ
ಅಣ್ಣ, ಇಲ್ಲೇನೋ ಕಾಣಿಸಲ್ಲ, ಈ ಕಡೆ ಬರೋಣ.
ಆರೋಗ್ಯಕರ ಸೂಚನೆ ಕೊಡ್ತಾ ಇದ್ದಾರೆ ತೀರ್ಪುಗಾರರು. ಕನ್ನಡದಲ್ಲಿ ಮಣ್ಣು ಅಂದ್ರೆ ಹಿಂದಿಯಲ್ಲಿ ಮೊಟ್ಟಿ ಅಂತ ಇರ್ತದೆ, ಈಗ ಅದನ್ನ ಮೊಟ್ಟಿ ಆಟ ಅಂತ ಹೇಳ್ತಾರೆ. ಆರೋಗ್ಯ ಹಂತದಲ್ಲಿ, ಪ್ರಾಥಮಿಕ ಹಂತದಲ್ಲಿ ಮಟ್ಟಿಯಿಂದ ಮಣ್ಣಿನಿಂದ ಪ್ರಾರಂಭಗೊಂಡಂತ ಈ ಕುಸ್ತಿಯ ಆಟ ಇಂದು ಮ್ಯಾಟ್ನ ಮೇಲೆ ಅಂತಾರಾಷ್ಟ್ರೀಯ ಜಾಗತಿಕ ಮಟ್ಟದಲ್ಲಿ ಮ್ಯಾಟ್ ಕುಸ್ತಿಯಾಗಿ ಪರಿವರ್ತನೆಗೊಂಡಿದೆ. ಪರಿವರ್ತನೆಗೊಂಡು ಇವತ್ತು ಮಟ್ಟಿ ಆಟ ನೋಡಲು ಕೇವಲ ಇದು ಪರ್ಮನೆಂಟ್ ಆಗಿರೋದಿಲ್ಲ, ಆರ್ಟಿಫಿಷಿಯಲ್ ಮಟ್ಟಿ ಇರುತ್ತೆ.
ಅದೇ ರೀತಿಯಾಗಿ ನಮ್ಮ ನೆರೆಯ ತಾಲೂಕಿನ ಮಂಜಣ್ಣ ಅವರು ಕೂಡ ಆಗಮಿಸಿದ್ದಾರೆ ಆ ಒಂದು ಕ್ರೀಡಾಕೂಟಕ್ಕೆ. ಹಿರಿಯ ಪೈಲ್ವಾನ್ರವರವರು ಇಂತಹ ಕ್ರೀಡಾಕೂಟಗಳು ಅನೇಕವಾಗಿ ಬೈಟ್ ಹಾಕಂತೀರಾ? ಓಕೆ, ಹಾಕೊಂಬಿಡಿ. ಬಟ್ ಫೈವ್
ಕುಸ್ತಿಪಟುಗಳಿಗೆ ವಿಶೇಷವಾದ ಸೂಚನೆ, ವೇದಿಕೆಯ ಹಿಂಭಾಗದಲ್ಲಿ ಕುಸ್ತಿ ಚಡ್ಡಿ ಹಾಗೂ ಲಂಗೋಟಿಗಳು ಮಾರಾಟಕ್ಕಿದೆ. ಅವಶ್ಯಕತೆ ಇದ್ದವರು ಖರೀದಿಸಿ ತಮ್ಮ ಕುಸ್ತಿ ಚಡ್ಡಿಗಳನ್ನ ಖರೀದಿಸಬಹುದು.
ನಮ್ಮ ಟಿವಿ ಚಾನಲ್ಸ್ ಅವರು ಒಂದು ಬೈಟ್ ಅಂತಾರೆ, ದಯವಿಟ್ಟು ನಿರೂಪಣೆ ಮಾಡುತ್ತಾರೆ ಎಲ್ಲ ನಿರೂಪಕರು ಒಂದು ಎರಡು ನಿಮಿಷ ಕ್ವೈಟ್ ಆಗಿದ್ರೆ ಅವರು ಒಂದು ಬೈಟ್ ತಗೊಂಡು ಹೊರಡ್ತಾರೆ. ನಾ ಇನ್ಕ್ಲೂಡಿಂಗ್ ನನ್ನ ಸೇರಿ ನನ್ನ ಸೇರಿ ವೇಣುವಣ್ಣ ಸೇರಿ ತೀರ್ಪುಗಾರನ ಸೇರಿ ಎರಡು ನಿಮಿಷ ಒಂದು ಸ್ವಲ್ಪ
ಕೇಶವಣ್ಣ ಸುಮ್ಮನೆ ಆದ್ರೆ ಎಲ್ಲ ಸುಮ್ಮನೆ ಆದಂಗೆ.
ಧನ್ಯವಾದಗಳು ವೇಣುವಣ್ಣ. ಈಗ ನಾನು ನಿಲ್ಲಿಸ್ತೀನಿ, ಒಂದು ಬೈಟ್ ತಗೊಂತಾರೆ, ದಯವಿಟ್ಟು ತಪ್ಪನ್ನ ತಿಳ್ಕೊಬೇಡಿ. ಟಿವಿ ಚಾನಲ್ಸ್ ಅವರು ನಮಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. Thank you sir, thank you Venugopal.
ಹೊಸದು ಸಾವಿರ ಚಿಲ್ಲರೆ ಇದ್ದಾರೆ. ಇನ್ನೊಂದು ಚಾನಲ್.
ಅಂಕಗಳ ಆಧಾರದ ಮೇಲೆ ನೀಲಿ ಪಟ್ಟಿ ಧರಿಸಿರುವ ಅಭಿಷೇಕ್ ಅವರು ವಿಜೇತರಾಗಿರ್ತಾರೆ. ಹತ್ತು.